ನಮಸ್ಕಾರ, ನಾನು dr moin sabeer ಅಂತ. ನಾನು ಫಿಸಿಷಿಯನ್ ಮತ್ತು ಡಯಾಬಿಟಾಲಜಿಸ್ಟ್ ಗುಲ್ಬರ್ಗಾದಿಂದ. ಇವತ್ತು ನಾನು ತಂಬಾಕು ಬಗ್ಗೆ ಸ್ವಲ್ಪ ಮಾಹಿತಿ ಏನು, ಅದರ ಎಫೆಕ್ಟ್, ಸೈಡ್ ಎಫೆಕ್ಟ್ಸ್ ಏನು ಮತ್ತು ಅದ್ರದ್ದು ಹೇಗೆ, ಅದ್ರದ್ದು ಜಾಸ್ತಿ ತಿಂದರೆ ಏನು ಸೈಡ್ ಎಫೆಕ್ಟ್ ಆಗುತ್ತೆ, ಅದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡಬೇಕಂತ ನಾ ಇಲ್ಲಿ ನಿಮ್ಮ ಚಾನಲ್ ಥ್ರೂ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ಗೌರ್ಮೆಂಟ್ ಕಡೆಯಿಂದ no tobacco day, no tobacco day ಅಂತ ಒಂದು ಆ ದಿನ ಆಚರಣೆ ಮಾಡ್ತಾರೆ. ಆ ದಿನ ಯಾವಾಗ ಅಂದರೆ ಮೂವತ್ತು ಒಂದು ತಾರೀಕು ಮೇನಲ್ಲಿ. ಎವ್ರಿ ಹೇಗೆ ಹೆಂಗೆ ಡಾಕ್ಟರ್ಸ್ ಡೇ, ಟೀಚರ್ಸ್ ಡೇ, ಅದು ಪೇರೆಂಟ್ಸ್ ಡೇ ಮಾಡ್ತಾರಲ್ಲ, ಹಾಗೆ ನೋ ಟೊಬ್ಯಾಕೊ ಡೇ ಅಂತ ಗೌರ್ಮೆಂಟ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಿಂದ ಒಂದು ಡೇ ಒಂದು ಇದು ಯಾಕೆ ಮಾಡಿದ್ದಾರೆ ಅಂದರೆ ಇದು ಅವೇರ್ನೆಸ್ ಬರಬೇಕು ಮತ್ತು ಮೋಟಿವೇಶನ್ ಮಾಡಬೇಕು ಅಂತ ಇದು ಒಂದು ಡೇ ಆಚರಣೆ ಮಾಡ್ತಾರೆ. ಯಾರ್ಯಾರು ಈಗ ಅಡಿಕ್ಷನ್ ಆಗಾರ ಅವರಿಗೊಂದು ದಿನಾಚರಣೆ ಮಾಡಿ ಅದ್ರ ಬಗ್ಗೆ ತಿಳಿಸಿ, ಅದ್ರ ಬಗ್ಗೆ ಏನು ಸೈಡ್ ಎಫೆಕ್ಟ್ಸ್, ಅದ್ರ ಪ್ರಾಬ್ಲಮ್ಸ್ ಏನು, ಕಾಂಪ್ಲಿಕೇಶನ್ಸ್ ಏನಂತ ತಿಳಿಸಿ ಮಾಹಿತಿ ಕೊಡಬೇಕಂತ ಒಂದು ದಿನ ಆಚರಣೆ ಮಾಡ್ತಾರೆ. ನೋಡಿ, ಎಂಟು ಕೋಟಿ ಜನರು ಎವ್ರಿ ವರ್ಷ ಸಾಯ್ತಾರೆ ಇದರಿಂದ, ಈ ಟೊಬ್ಯಾಕೊ ಸೇವನೆ ಮಾಡಿ. ಅದು ಕ್ಯಾನ್ಸರ್ ಆಗಿ, ಅದು ಏನಂತಾರಂದ್ರೆ ಸಿಗರೇಟ್ ಸೇದಲಿ, ಗುಟ್ಕಾ ತಿನ್ನಲಿ, ಮಾಣಿಕ್ಯನ್ ತಿನ್ನಲಿ, ತಂಬಾಕು ತಿನ್ನಲಿ, ಬಿಡಿ ಸೇದಲಿ, ಈ ಸೋರ್ಸಸ್ಲಿಂದ ಇದೆಲ್ಲ ಸೇವನೆ ಮಾಡಿದ್ರೆ ಎಂಟು ಕೋಟಿ ಜನರು ಎವ್ರಿ ಪ್ರತಿ ವರ್ಷ ಜನರು ಸಾಯ್ತಾರೆ. ಮತ್ತು ಈಗ ಹತ್ತು ಜನರಲ್ಲಿ ಮೂರು ಜನರು ಗುಟ್ಕಾ ಸೇವನೆ ಮಾಡ್ತಾರೆ ಮತ್ತು ಹತ್ತು ಜನರಲ್ಲಿ ಒಬ್ಬನು ಸಿಗರೇಟ್ ಸ್ಮೋಕ್ ಮಾಡ್ತಾನೆ. ಈಗ ಸಿಗರೇಟ್ ಸ್ಮೋಕಿಂಗ್ ಇವತ್ತು ನಾಳೆ ಒಂದು ಫ್ಯಾಷನ್ ಆಗಿದೆ, ಒಂದು ಸ್ಟೈಲ್ ಆಗಿದೆ ಅದು. ಬಟ್ ಇದು ಇನಿಷಿಯಲಿ ಭಾಳ ಚೆನ್ನಾಗಿ ಅನಿಸುತ್ತೆ, ಆಮೇ ಆಮೇಲೆ ಇದು ಅಡಿಕ್ಷನ್ ಆಗಿಬಿಡುತ್ತೆ, ಕ್ಯಾನ್ಸರ್ ಆಗುತ್ತೆ, ಟಿ ಬಿ ಆಗುತ್ತೆ, ಮತ್ತು ಲಂಗ್ಸ್ ಪ್ರಾಬ್ಲಮ್ ಆಗುತ್ತೆ. ಬಾಯಿ ತುಟಿಲಿಂದ ಸ್ಟೂಲ್ ಪಾಸ್ ಆಗೋದು ಜಗತ್ತನ ಯಾವುದೂ ಕ್ಯಾನ್ಸರ್ ಆಗ್ಬೋದು. Mouth cancer, lung cancer, throat cancer, ನಾಲ್ಗೆ ಕ್ಯಾನ್ಸರ್, ಗಂಟ್ಲು ಕ್ಯಾನ್ಸರ್, ಲಂಗ್ ಕ್ಯಾನ್ಸರ್, ಹೊಟ್ಟೆ ಕ್ಯಾನ್ಸರ್, ಕರಳು ಕ್ಯಾನ್ಸರ್, ಇದು ಇದು ಜ ಏನಲ್ ಏರಿಯಾದ ಕ್ಯಾನ್ಸರ್, ಇಷ್ಟೆಲ್ಲ ಕ್ಯಾನ್ಸರ್ ಯಾವುದನ್ನೂ ಆಗ್ಬೋದು. ಅದಕ್ಕೆ ನಾನು ಇದು ಎಲ್ಲ ವೀಕ್ಷಕರಿಗೆ, ಯಾರು ತಂಬಾಕು ಸೇವನೆ ಮಾಡ್ತಾರೆ ಅವರಿಗೆ ನಾನು ಬೇಡ್ಕೊಳ್ಳೋ ಕಳಕಳಿಯಿಂದ ಬೇಡ್ಕೊಳ್ಳುತ್ತೇನೆ. ಈ ಸೆ ಇದು ಏನು ಅಡಿಕ್ಷನ್ ಇದೆ, ಭಾಳ ಡೇಂಜರಸ್ ಇದೆ. ಇದು ನಿಮ್ಮ ಲೈಫ್ ಹಾಳು ಮಾಡುತ್ತೆ. ನಿಮ್ಗೆ ಏನು ಪ್ರ ಅಡಿಕ್ಷನ್ ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಇದೆ. ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರ ಅಂದ್ರೆ ಸ್ಟಾಪ್ ಮಾಡಿ. ಈ ಅಡಿಕ್ಟೆಡ್ ಆಗಿದೆ ಅಂದರೆ ಪರಿಹಾರ ತಗೋರಿ, ಟ್ರೀಟ್ಮೆಂಟ್ ತಗೋರಿ. ಮತ್ತೇನಂದರೆ ಇದು ಅಡಿಕ್ಷನ್ ಹ್ಯಾಂಗೆ ಸ್ಟಾರ್ಟ್ ಆಗುತ್ತೆ? ಫಸ್ಟ್ ಒಬ್ಬರು ಹೆಂಗೆ ಹದಿನೈದು ಇಪ್ಪತ್ತು ವರ್ಷ ಆದಮೇಲೆ ಒಬ್ಬರು ಫ್ರೆಂಡ್ ಒಬ್ಬ ಸಿಗರೇಟ್ ತಗೋ ಅಂತ ಹೇಳ್ತಾನೆ. ಅವರು ಏ ಇಲ್ಲ ಏನಾಗಂಗಿಲ್ಲ, ಫಸ್ಟ್ ಜಸ್ಟ್ ಊದ್ತಾರೆ, ನೆಕ್ಸ್ಟ್ ಒಳಗೆ ತಗೋದು, ಮತ್ತು ಫ್ರೆಂಡ್ಸ್ ಕಂಪ್ನಿಲಿಂದ ಆಗುತ್ತೆ, ಮತ್ತು ನೆಕ್ಸ್ಟ್ ರೆಗ್ಯುಲರ್ ಯೂಸೇಜ್ ಆಗಿಬಿಡ್ತಾನೆ ಅವ. ರೊಕ್ಕ ಇದ್ದಿಲ್ಲ ಅಂದರೂ ಕಳ್ತನ ಮಾಡ್ತಾನೆ, ಎಲ್ಲಾದ್ರು ಹೋಗ್ತಾನೆ, ಉದುರಿಯಾರು ತಗೋತಾನೆ, ಪಾನ್ ಶಾಪಲ್ಲಿ ಒಂದು ಕ್ರೆಡಿಟಲ್ಲಿ ತೊಗೊಂಡು ಬಟ್ ಯೂಸ್ ಮಾಡ್ತಾನೆ. ನೆಕ್ಸ್ಟ್ ಸ್ಟೇಜ್ ಅಡಿಕ್ಷನ್ ಆಗಿಬಿಡುತ್ತೆ. ಆವಾಗ ಏನು ಮಾಡೋಕ್ಕಾಗಂಗಿಲ್ಲ, ಅದು ಬೇಕೇ ಬೇಕು ಅವನಿಗೆ. ಇಲ್ಲಾಂದರೆ ಅವನಿಗೆ ಏನೋ ಸ್ವೆಟ್ಟಿಂಗ್ ಆಗೋದು, ಕೈಕಾಲು ನಡಗೋದು, ಹಂಗೆ ಹಿಂಗೆ ಇದು ಎಲ್ಲ ಸಿಮ್ಟಮ್ಸ್ ಆಗುತ್ತೆ. That is the last stage, that is addiction stage. So ಇದಕ್ಕೆ ಹೇಗೆ ಇದು ಟ್ರೀಟ್ಮೆಂಟ್ ಪರಿಹಾರ ಏನಂದ್ರೆ, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಗೌರ್ಮೆಂಟ್ ಕಡೆಯಿಂದ ಒಂದು ಸ್ಲೋಗನ್ ಬಂದಿದ್ದು ಮಾಡಿದ್ದಾರೆ ಅವರು ಟೂ ತೌಸಂಡ್ ಟ್ವೆಂಟಿ ಒನ್ನಾಗ, ಕಮಿಟ್ ಟು ಕ್ವಿಟ್. ಅಂದ್ರೆ ನಾವು ಬಿಡೋದು ಪ್ರಯತ್ನ ಮಾಡೋದು ಸಾಧ್ಯ ಮಾಡಲೇಬೇಕು ಅಂತ ಒಂದು ಬಲ ಛಲ ಇಟ್ಕೋಬೇಕು.
ಇದು ಮಾಡಲೇಬೇಕು, ಮಾಡ್ತೀನಿ, ಮಾಡಿ ಮಾಡ್ತೀನಿ ಅಂತ. ಇದು nothing is impossible in this world. The word impossible itself is I am possible. I I am possible. Impossible spread ಮಾಡಿದ್ರಲ್ಲ, ಅದಕ್ಕೆ ನಾವು ಬತ್ ಧೈರ್ಯ ತೊಗೋಬೇಕು, ಗಟ್ಟಿಯ ಮನಸ್ಸು ಮಾಡಬೇಕಷ್ಟೇ. ಈಗ ನೆಕ್ಸ್ಟ್ ಏನಂದ್ರೆ ನೋಡಿ, ಇದು ಅಡಿಕ್ಷನ್ ಮೂರು ನಮೂನೆ ಇದೆ. ಸ್ಮೋಕಿಂಗ್ ಅಡಿಕ್ಷನ್ ಅಂದರೆ smoker, bidi and smoke and cigarette. Non smoking, smokeless addiction ಅಂದ್ರೆ ಗುಟ್ಕಾ, ಖೇನಿ ಮತ್ತು ತಂಬಾಕು ಇದು. ಮತ್ತು ಇನ್ನೂ ಒಂದಿದೆ ಏನಂದ್ರೆ ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಅಂದ್ರೆ ಪ್ಯಾಸಿವ್ ಸ್ಮೋಕಿಂಗ್. ಅದು ಈಗ ನಮ್ಮ ಫ್ರೆಂಡ್ ಜೊತೆ ನಾವು ಸ್ಮೋಕ್ ನಾನ್ ಸ್ಮೋಕರ್ ಕೂಡ ನಿಂದಿರ್ತಾನೆ, ಬಟ್ ಸ್ಮೋಕರ್ ಏನು ಮಾಡ್ತಾನೆ, ಅವ ಸ್ಮೋಕ್ ಮಾಡಿದ ಕೂಡಲೇ ಟ್ವೆಂಟಿ ಪರ್ಸೆಂಟ್ ಸ್ಮೋಕ್ ಒಳಗೆ ತೊಗೋತಾನೆ, ಏಯ್ಟಿ ಪರ್ಸೆಂಟ್ ಹೊರಗಡೆ. ಅದು eighty percent non smoker inhale ಮಾಡ್ತಾನೆ. ಸೊ ಅವನು ಅವನಕ್ಕಿಂತ ಜಾಸ್ತಿ ಡೇಂಜರಸ್, ಅವನಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಈಗ ನಾವು ಅಡ್ವರ್ಸ್ ಎಫೆಕ್ಟ್ಸ್ ಅಂದರೆ ಇದ್ರದ್ದು ಸೈಡ್ ಎಫೆಕ್ಟ್ಸ್ ಏನೇನು ಹೇಳಿದ್ರೆ, ಹಾರ್ಟಿಗೆ ಎಫೆಕ್ಟ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮತ್ತು ಸ್ಟ್ರೋಕ್, ಬ್ರೈನ್ ಪ್ಯಾರಲಿಸಿಸ್ ಆಗುತ್ತೆ, ಮತ್ತು ಬಿ ಪಿ ಬರುತ್ತೆ, ಶುಗರ್ ಬರುತ್ತೆ. ಪ್ರೆಗ್ನೆಂಟ್ ಲೇಡೀಸ್ ಲೇಡೀಸ್ ಸ್ಮೋಕ್ ಮಾಡ್ತಾರೆ ಈ ಕಡೆ ಈ ಕಡೆ ಮೆಟ್ರೋ ಸಿಟೀಸ್ನಲ್ಲಿ ಎಲ್ಲ ಕಡೆ, ಅವ್ರಿಗೂ ಭಾಳ ಸೈಡ್ ಎಫೆಕ್ಟ್ಸ್ ಇದೆ. ಅವಾಗ ಪ್ರೆಗ್ನೆಂಟ್ ಆದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಜಲ್ದಿ ಕನ್ಸೀವ್ ಆಗಂಗಿಲ್ಲ, ಆದರೆ ಇಮಿಡಿಯೇಟ್ಲಿ ಒಂದು ತ್ರೂ ತ್ರೀ ಮಂತ್ಸ್ನಲ್ಲಿ ಅಬಾರ್ಷನ್ ಆಗುತ್ತೆ, ಮತ್ತು ಸ್ಟಿಲ್ ಬರ್ತ್ಸ್ ಅನ್ನುತ್ತಾರೆ, ಅದು ಆಗುತ್ತೆ, ಬೇಬಿ ಸ್ಮಾಲ್ ಬೇಬಿ ಹುಡ್ತದೆ. ಮತ್ತು ಏನರೇ ಕಂಜೆನಿಟಲ್ ಪ್ರಾಬ್ಲಮ್ಸು, ಹೊಟ್ಟೆ ತಾಯಿ ಹೊಟ್ಟೆಯಲ್ಲಿ ಸ್ವಲ್ಪ ಬ್ರೈನ್ ಡೆವಲಪ್ ಆಗಿಲ್ಲ, ಕಣ್ಣು ಡೆವಲಪ್ ಆಗಿಲ್ಲ, ಹಾರ್ಟ್ ಡೆವಲಪ್ ಆಗಿಲ್ಲ, ಈ ಅಬ್ನಾರ್ಮಲ್ ಬೇಬಿ ಹುಟ್ಟುತ್ತೆ. These are all complications in pregnancy. ಈಗ ಇದು ಹೆಂಗೆ ಇದರಿಂದ ಪರಿಹಾರ ತೊಗೋಬೇಕು ಅಂದರೆ, ಡಾಕ್ಟರ್ ಹಾಸ್ಪಿಟ್ಲ್ ಈಗ ಈ specialist doctors, de addiction doctors ಇದ್ದಾರೆ, ಸೈಕ್ಯಾಟ್ರಿಸ್ಟ್ ಇದ್ದಾರೆ. ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಇರುತ್ತೆ. ಅದರಲ್ಲಿ ನಿಕೋಟಿನ್ ಅಂತ ಅದು ಡ್ರಗ್ಸ್ ಬರುತ್ತೆ. ಅದು ಯಾರು ಸ್ಮೋಕ್ ಮತ್ತು ಗುಟ್ಕಾ ತಿಂತಾರಲ್ಲ, ಯಾವಾಗ ಯಾವಾಗ ಚಟ ಆಗುತ್ತೆ ಇಮಿಡಿಯೇಟ್ಲಿ ಅದು in form of tablet, in form of patches, in form of chewing gums, ಇದು ಮೂರು ಸೋರ್ಸಸ್ ಇದೆ. Depend upon the dep addiction and our craving, ಅದಕ್ಕೆ ನಾವು ಅದು ಟ್ಯಾಬ್ಲೆಟ್ಸ್ ಕೊಡ್ತೀವಿ. ಇದು ಡಿ ಅಡಿಕ್ಷನ್. ಮತ್ತು ಈಗ ಲಾಸ್ಟಿಗೆ ಹೇಳಬೇಕೇನಂದರೆ, ಸ್ಮೋಕಿಂಗ್ ಒಂದು ಸಲ ಅಡಿಕ್ಟ್ ಆಯಿತು ಆಯಿತು ಬಿಡೋಕ್ಕಾಗಿಲ್ಲ. ಸೊ ಬಿಫೋರ್ that only, ಈಗ ಸ್ಮೋಕ್ ಯಾಕೆ ಮಾಡ್ತಾರೆ ಮೊದಲಿಗೆ ಪ್ಯಾಷನಿಗೆ ಅಂದ್ರೆ ನನ್ನ ಸ್ಟೈಲಿಗೆ ಮಾಡ್ತಾರೆ. ಸ್ವಲ್ಪ ಯಾರು ಪಿಕ್ಚರ್ ಟಿ ವಿ ನೋಡಿ ಅವ ಹೀರೋ ಅವ್ರ ಹೀರೋ ಸ್ಮೋಕ್ ಮಾಡ್ತಾರೆ, ನಾನು ಮಾಡ್ತೀನಿ, ಈಗ ಮತ್ತು ಸ್ಟೈಲಿಗೆ ಮಾಡ್ತಾರೆ. ಮತ್ತು ಆಮೇಲೆ ಕೆಲವು ಮಂದಿಗೆ ಸ್ಟೂಲ್ಸ್ ಪಾಸ್ ಆಗಂಗಿಲ್ಲ, ಸ್ಮೋಕ್ ಮಾಡ್ತಾರೆ. ಸ್ಮೋಕ್ ಮಾಡಿದ್ರೆ ಸ್ಟೂಲ್ ಪಾಸ್ ಆಗುತ್ತೆ ಅಂತ. ಕೆಲವು ಮಂದಿ ಆಫ್ಟರ್ ಹೆವಿ ಮೀಲ್ಸ್ ಊಟ ಚೆನ್ನಾಗಿ ಊಟ ಮಾಡಿದ್ರೆ ಸ್ಮೋಕ್ ಮಾಡೋ ಡೈಜೆಸ್ಟ್ ಆಗುತ್ತೆ. ಹಿಂಗೆ ಮಾಡಿ ಮಾಡಿ ಅಡಿಕ್ಟ್ ಆಗಿಬಿಡ್ತಾರೆ. ಅದು ಮಾಡಿಲ್ಲ, ಅದು ತೊಗೊಂಡಿಲ್ಲ ಅಂದರೆ ಡಿಪೆಂಡೆನ್ಸ್ ಆಗಿಬಿಡ್ತಾರೆ, ಯಾಕೋ ಒಂದು ಏನೋ ಕಡಿಮೆ ಇದೆ ಅಂತ ಅಂತಾರೆ. So the take home message is say no to tobacco and say yes to life, and save lungs, save life. This is my take home message to all the smokers. And once again, there is a big request from uh, our side, from the doctors fraternity. So please stay away from tobacco and stay away and save lungs, save life.